ರಾಜವೈಭವವನ್ನ ಬಿಟ್ಟು, ಹೆಂಡತಿ ಮಗುವನ್ನ ಬಿಟ್ಟು, ಮಧ್ಯರಾತ್ರಿಯಲ್ಲಿ ಎಲ್ಲವನ್ನು ಬಿಟ್ಟು ಹೊರಟು, ಮನೆ ಬಿಟ್ಟು ಹೊರಟ. ಹತ್ತಾರು ವರ್ಷಗಳ ಕಾಲ ತಪಸ್ಸು ಮಾಡ್ದ. ಕೊನೆಗೆ ಆ ಜಗತ್ತು ತನ್ನ ರಹಸ್ಯವನ್ನ ಅವನಿಗೆ ಬಿಟ್ಟುಕೊಡ್ತು. ಜಗತ್ತಿನ ಕೊನೆಯ ಸತ್ಯ, ಅಂತಿಮ ಸತ್ಯವನ್ನ ಅರ್ಥ ಮಾಡ್ಕೊಂಡ. ಮಾತು ಕಡಿಮೆ ಮಾಡ್ದ, ಹಿಂಸೆಯನ್ನ ಪಾಪ ಅಂತ ಕರೆದ. ಒಂದು ಸಣ್ಣ ಜೀವಿಯ ಮೇಲೆಯೂ ಹಿಂಸೆಯನ್ನ ಮಾಡಲಿಲ್ಲ, ಯಾರೊಬ್ಬರ ಬಗ್ಗೆಯೂ ಕೆಟ್ಟ ಮಾತನ್ನು ಆಡ್ಲಿಲ್ಲ, ಯಾರ ಬಗ್ಗೆಯೂ ದ್ವೇಷ ಮಾಡಲಿಲ್ಲ, ಯಾರ ಬಗ್ಗೆಯೂ ಜಲಸಿ ಅಸೂಯೆಯನ್ನ ತೋರಿಸ್ಲಿಲ್ಲ, ಯಾರ ಮೇಲೆಯೂ ಸಿಟ್ಟಾಗಲಿಲ್ಲ. ನಡೆದಾಡ್ಕೊಂಡು ಶಿಷ್ಯರನ್ನ ಕರ್ಕೊಂಡು ಊರಿಂದ ಊರಿಗೆ ಹೋದ, ಊರಿಂದ ಊರಿಗೆ ಹೋದ. ಅವನನ್ನ ಅನುಸರಣೆ ಮಾಡುವಂತ ಶಿಷ್ಯರ ಪಡೆ ನಿರ್ಮಾಣ ಆಯಿತು. ಸಿದ್ಧಾರ್ಥ ಬುದ್ಧನಾದ. ಆ ಬುದ್ಧ ಚೀನಾ ಮತ್ತು ಇನ್ನಿತರ ದೇಶಗಳಿಗೆ ಹೋದ. ಅಲ್ಲಿ ಆ ಸತ್ಯದ ರುಚಿಯನ್ನ ಹಂಚುವಂತ ಪ್ರಚಾರ ಮಾಡ್ದ. ಅವರಿಗೆ ಗೊತ್ತಿಲ್ಲದೆ ಅವರಿಗೆ ಗೊತ್ತಿಲ್ಲದೆ ಯಾವುದೇ ಯುದ್ಧವನ್ನೂ ಮಾಡದೆ ಬುದ್ಧನ ಕಾಲಿಗೆ ಶರಣಾದ್ರು. ಇದು ಭಾರತದ ತಾಕತ್ತು. ಯಾವ ಯುದ್ಧವನ್ನು ಮಾಡದೆ ಜಗತ್ತನ್ನ ಗೆಲ್ಲುವಂತ ತಾಕತ್ತು ಯಾವುದಾದ್ರೂ ದೇಶಕ್ಕಿದ್ರೆ ಅದು ಭಾರತಕ್ಕೆ ಮಾತ್ರ. ಅದನ್ನು ಮಾಡಿ ತೋರಿಸಿದ್ದು ಬುದ್ಧ. ಅವನು ಹುಟ್ಟಿದ್ದು ಹಿಂದೂ ಧರ್ಮದಲ್ಲಿ, ಅವನು ಹುಟ್ಟಿದ್ದು ಭಾರತದಲ್ಲಿ.